ಸಿ ಈಗ Sunita Williams ಅವರು ಆರು ತಿಂಗಳ ಕಾಲ ಅಲ್ಲಿ ಕಾಲ ಹಾಕಿದ್ದಾರೆ ಅಂತ ಗೊತ್ತು. ಆವಾಗ ಏನೇನು ಹೆಲ್ತ್ ಪ್ರಾಬ್ಲಮ್ಸ್ ಆಗಿರುತ್ತೆ ಅವ್ರಿಗೆ ಅಂದರೆ, ಒಂದು ಮಸಲ್ ಅಟ್ರೋಪಿ. ಮಸಲ್ ಅಟ್ರೋಪಿ ಅಂದರೆ ಏನಂದರೆ ಮಸಲ್ ವೀಕ್ನೆಸ್. ನೀವು ಯಾವಾಗ ನೆಲದ ಮೇಲೆ ಓಡಾಡಲ್ವೋ ಅಗೇನ್ಸ್ಟ್ the gravity, ಅವಾಗ ಏನಾಗುತ್ತೆ, ಎಕ್ಸಸೈಸ್ ಇರಲ್ಲ ಬಾಡಿಗೆ. ಆ ಎಕ್ಸಸೈಸ್ ಇಲ್ಲದೆ ಇದ್ದಾಗ ಏನಾಗುತ್ತೆ ಅಂದರೆ ಕಾಲುಗಳ ಮಸಲ್ಗಳೆಲ್ಲ ವೀಕನ್ ಆಗುತ್ತೆ. ಮತ್ತು ಬೋನ್ ಡೆನ್ಸಿಟಿ ಅಂದರೆ ಬೋನ್ ಡೆನ್ಸಿಟಿ ಅಂದರೆ ಕ್ಯಾಲ್ಶಿಯಂ ಮಿನರಲ್ಸ್ ಎಲ್ಲ ಲೂಸ್ ಆಗ್ತಾ ಇರುತ್ತೆ, because ಆ ಎಕ್ಸಸೈಸಸ್ ಇರಲ್ಲ. ಆವಾಗ ಏನಾಗುತ್ತೆ, ಬೋನ್ ಡೆನ್ಸಿಟಿನೂ ಕಮ್ಮಿ ಆಗುತ್ತೆ, ಮಸಲ್ ವೀಕ್ನೆಸ್ಸು ಆಗುತ್ತೆ. ಅವರು ಕೈ ಕಾಲೆಲ್ಲ ಸಣ್ಣ ಆದಂಗೋ ಇಲ್ಲ ಮುಖ ಎಲ್ಲ ಒಂಥರ ಇಳ್ದಂಗೆ ಆ ಥರ ಆ ಒಂದು ಕಂಡೀಷನಲ್ಲಿ ಇರ್ತಾರೆ ಅವರು. ಸೊ that but ಅದನ್ನು ಜಾಸ್ತಿ ಸೀರಿಯಸ್ ಆಗದೆ ಇರೋಕ್ಕೆ ಕೆಲವು ಎಕ್ಸಸೈಸಸ್ಸು ಮಾಡ್ತಾ ಇರ್ತಾರೆ. ಸೊ ಈಗ ಭೂಮಿಗೆ ಬಂದ ತಕ್ಷಣ ನೀವು ಅದನ್ನು ಎದ್ದು ನಿಂತ್ಕೊಂಡು ನಡಿಬೇಕು ನಾರ್ಮಲ್ಲಾಗಿ ಅಂದರೆ ನಾರ್ಮಲ್ಲಾಗಿ ಮಾಡೋಕ್ಕಾಗಲ್ಲ. ಕೆಲವು ದಿವಸಗಳ ಕಾಲ ಅಲ್ಲಿ ಅಲ್ಲಿಗೆ ಆ ಬಾಡಿ ಆರು ತಿಂಗಳು ಅಲ್ಲಿಗೆ ಅಡ್ಜಸ್ಟ್ ಆಗಿಬಿಟ್ಟಿರುತ್ತೆ. ಆ ಗ್ರಾವಿಟಿ ಇಲ್ಲದೆ ಇರೋವಂಥ ಸಿಚುವೇಶನ್, ಅಂದರೆ ಮೈಕ್ರೋ ಗ್ರಾವಿಟಿ ಅಂದರೆ ಗ್ರಾವಿಟಿನೇ ಇಲ್ಲ ಅನ್ಬೋದು. ಆ ಒಂದು ವಾತಾವರಣಕ್ಕೆ ಅಡ್ಜಸ್ಟ್ ಆಗಿರೋ ಬಾಡಿ ತಕ್ಷಣ ಭೂಮಿ ಮೇಲೆ ಬಂದ ತಕ್ಷಣ ಇಲ್ಲಿ ಗ್ರಾವಿಟಿ ಇರುತ್ತೆ. ಸೊ ಆ ಗ್ರಾವಿಟಿ ಅಗೇನ್ಸ್ಟ್ ಇವ್ರು ಓಡಾಡೋಕ್ಕೆ ಸ್ವಲ್ಪ ದಿವಸಗಳ ಕಾಲ ಟ್ರೈನಿಂಗ್ಗಳು ತಗೋಬೇಕು, ಫಿಸಿಯೋಥೆರಪಿ ಆಗುತ್ತೆ, ಆ ಥರ ಎಕ್ಸಸೈಸಸ್ ಎಲ್ಲ ತುಂಬ ಮಾಡಬೇಕಾಗ್ತದೆ. ಸೊ ಅವರು ಬಂದ ತಕ್ಷಣ ನಮ್ಮಂಗೆ ನಾರ್ಮಲಾಗಂತೂ ನಡೆಯೋಕ್ಕಾಗಲ್ಲ. So it takes little time. So ಒಂದು ಆ ವೀಕ್ನೆಸ್. ನೆಕ್ಸ್ಟ್ ಏನಾಗುತ್ತೆ ಅಂದರೆ, ಮೇಲ್ಗಡೆ ಮೈಕ್ರೋಗ್ರಾವಿಟಿಲಿ ಏನಾಗುತ್ತೆ ಅಂದರೆ ಹಾರ್ಟು ಅಷ್ಟು ಪಂಪ್ ಮಾಡಬೇಕಾಗಿರಲ್ಲ. ಯಾಕಂದರೆ ಫುಲ್ ಮೈ ಸುತ್ತಲೂ heart against the gravity pump ಮಾಡ್ಬೇಕಾದ್ರೆ ಸ್ವಲ್ಪ ಜಾಸ್ತಿ ಪ್ರೆಷರ್ ತೊಗೊಂಡು ಪಂಪ್ ಮಾಡ್ತಾ ಇರುತ್ತೆ ಗ್ರಾವಿಟಿಲಿ. ಅಲ್ಲೋದಾಗ ಏನಾಗುತ್ತೆ ಅಂದರೆ ಆ ಗ್ರಾವಿಟಿನೇ ಇಲ್ಲದೆ ಇದ್ದಾಗ ಹಾರ್ಟ್ ಪಂಪಿಂಗು ಭಾಳ ಸ್ಲೋ ಇರುತ್ತೆ. ಆಮೇಲೆ ಬ್ಲಡ್ಡು ಯಾವಾಗಲೂ ಕೆಳಗಡೆ ಬರೋದನ್ನು ಮೇಲ್ಗಡೆ ಹೋಗೋಕ್ಕೆ ಶುರುವಾಗಿರುತ್ತೆ ಅಲ್ಲಿ ಸ್ಪೇಸಲ್ಲಿ ಇದ್ದಾಗ. ಬಟ್ ಅದಕ್ಕೆ ಬಾಡಿ ಅಡ್ಜಸ್ಟ್ ಆಗಿರುತ್ತೆ. ಬಟ್ ಇಲ್ಲಿ ಕೆಳಗೆ ಬಂದ ತಕ್ಷಣ ಹಾರ್ಟ್ ಮತ್ತೆ ಆ ಪ್ರೆಷರ್ ಹಾಕಿ ತಿರ್ಗಾ ವರ್ಕ್ ಮಾಡಬೇಕಾದ್ರೆ ಬ್ಲಡ್ ಪ್ರೆಷರ್ ವೇರಿಯೇಷನ್ಸ್ಗಳು ತುಂಬ ಇರ್ತವೆ. ಆ ಬ್ಲಡ್ ಪ್ರೆಷರ್ ವೇರಿಯೇಷನ್ ಎಲ್ಲ ಅವ್ರು ಮಾನಿಟ್ರ್ ಮಾಡ್ತಾ ಇರ್ತಾರೆ. ಹಾರ್ಟ್ ಮಾನಿಟ್ರ್ ಎಲ್ಲ ಮಾಡಿ ಅದೊಂದು ಸ್ಟೆಬಿಲೈಸ್ ಮಾಡ್ತಾರೆ. ಅದಕ್ಕೂ ಕೆಲವು ದಿವಸಗಳ ಕಾಲ ತಗೊಳುತ್ತೆ. ಸೊ ಆಮೇಲೆ ನಿಧಾನ ನಿಧಾನಗತಿಯಲ್ಲಿ ಅದು ಸರಿ ಹೋಗುತ್ತೆ. ಮತ್ತು ಇನ್ನೊಂದು ಸಲ ಏನಂದರೆ, ಈ ಮೇಲ್ಗಡೆ ಹೋಗಿದ ತಕ್ಷಣ ಬಾಡಿಲಿರೋ ಫ್ಲೂಯಿಡ್ಸ್ ಏನಾಗುತ್ತೆ, ಯಾವಾಗಲೂ ಕೆಳಗಡೆ ಇರುತ್ತಲ್ಲ, ನಾವು ಈಗ ನೆಲದ ಮೇಲೆ ನಿಂತಿರೋವಾಗ ಆ ಮೇಲ್ಗಡೆ ಹೋದಾಗ ಏನಾಗುತ್ತೆ ಅಂದರೆ ಫ್ಲೂಯಿಡ್ಸ್ ಎಲ್ಲ ತಲೆಗೆ ಹೊಡಿತಾ ಇರುತ್ತೆ. ಅಂದರೆ ಕಣ್ಣೆಲ್ಲ ದಪ್ಪಗಾಗೋದು, ಮುಖ ಸ್ವೆಲ್ಲಿಂಗ್ ಆಗೋದು, ಆ ಥರ ಎಲ್ಲ ಅವ್ರು ಎಕ್ಸ್ಪೀರಿಯನ್ಸ್ ಮಾಡಿರ್ತಾರೆ. ಬಟ್ ಅದು ಕೆಲವು ದಿವಸಗಳ ಕಾಲ ಅದು ಸರಿ ಹೋಗುತ್ತೆ. ಆ ಸ್ಪ ಆ ಒಂದು ವಾತಾವರಣಕ್ಕೆ ಅವರು ಹೊಂದ್ಕೊಂಡು ಸರಿ ಹೋಗುತ್ತೆ. ಬಟ್ ಕೆಳಗಡೆ ಬಂದಾಗ ಮತ್ತೆ ತಿರ್ಗಾ ಅದು ರಿವರ್ಸ್ ಆಗಿದೆ ಆಗುತ್ತೆ. ಸೊ ಆ ರಿವರ್ಸ್ ಆದಾಗ ಏನಾಗುತ್ತೆ ಅಂದರೆ ಮತ್ತೆ ಅದನ್ನು ಸೆಟ್ಲ್ ಆಗಬೇಕು, ಆ ಬಾಡಿ ಫ್ಲೂಯಿಡ್ಸ್ ಕೆಳಗಡೆ ಬರೋಕ್ಕೆ ಶುರುವಾಗುತ್ತೆ. ಸೊ ಆ ವಾತಾವರಣದಿಂದ ಈ ವಾತಾವರಣಕ್ಕೆ ಹೊಂದ್ಕೊಳ್ಳೋಕ್ಕೆ ಸುಮಾರು ದಿವಸಗಳ ಕಾಲ ಕಾ ಆಗುತ್ತೆ. ಬಟ್ ಕೆಲವು ಕೆಲವು ಜನಕ್ಕೆ ಏನಾಗುತ್ತೆ, ಕಣ್ಗಳು ಹೋಗೋ ಚಾನ್ಸಸ್ ಇರ್ತವೆ ಈ ಥರ ವೇರಿಯೇಷನ್ಸ್ಗಳಿದ್ದಾಗ. ಬಟ್ ಅದು ಭಾಳ ಮಿನಿಮಲ್ಲು. ಬಟ್ ಈಗ ಭಾಳ ಅಡ್ವಾನ್ಸ್ ಸೈನ್ಸ್ ಇರೋದ್ರಿಂದ ಅದು ಹಿಂದೆ ಎಲ್ಲ ಆಗ್ತಿತ್ತು, ಬಟ್ ಈಗ ಅಷ್ಟು ಎಫೆಕ್ಟ್ ಆಗಲ್ಲ. ಬಟ್ ಅವ್ರ ನಾರ್ಮಲ್ಸಿ ಬರೋಕ್ಕೆ, ಹಂಡ್ರೆಡ್ ಪರ್ಸೆಂಟ್ ನಾರ್ಮಲ್ಸಿ ಬರೋಕ್ಕೆ ಅನೇಕ ತಿಂಗಳುಗಳೇ ಇಲ್ಲ ವರ್ಷಗಳೇ ಆಗುತ್ತೆ ಅವ್ರ ನಾರ್ಮಲ್ಸಿ ಬರೋಕ್ಕೆ. ಅಂದರೆ ನಮ್ಮಂಗೆ ಮತ್ತೆ ನಾರ್ಮಲ್ ಲೈಫ್ ಲೀಡ್ ಮಾಡಬೇಕಾದ್ರೆ. ಈಗ ಒಂದು ಹೊಸ ಇದು ಕೇಳ್ತಾ ಇದ್ವಿ, ಅವ್ರಿಗೆ ಬೇಬಿ ಫುಟ್ ಅನ್ನೋದೊಂದು ಅದನ್ನು ಎಫೆಕ್ಟ್ ಇರ್ತದೆ, ಅದರಿಂದನೂ ಅವ್ರು ಆಚೆ ಬರಬೇಕಾಗ್ತದೆ. ಅಂದರೆ ಬೇಬಿ ಫುಟ್ ಅಂದರೆ ಏನೂ ಇಲ್ಲ, ಅದು ನಮ್ಮ ಪಾದದ ಇಮ್ ಇಮ್ಡಿ. ಅಂದರೆ ಹಿಂದೆ ಯಾವಾಗಲೂ ನಾವು ನಡಿಬೇಕಾದ್ರೆ ನಮ್ಮ ಇಮ್ಡಿ ಮೇಲೆ ನಾವು ಯೂಶ್ವಲಿ ವೆಯ್ಟ್ ಬೇರಿಂಗ್ ಇರ್ತದೆ, ನಮ್ಮ ಬಾಡಿ ವೆಯ್ಟ್ ಅದ್ರ ಮೇಲೆ ಬೀಳ್ತಾ ಇರ್ತದೆ. ಬಟ್ ಅಲ್ಲಿ ಸ್ಪೇಸಲ್ಲಿ ಅವರೆಲ್ಲೂ ಆ ಥರ ವೆಯ್ಟ್ ಬಿಟ್ಟು ನಿಂತ್ಕೊಳ್ಳೋ ಅಂಥ ಒಂದು ಪ್ರಮೇಯನೇ ಇರಲ್ಲ, ಅವ್ರು ಯಾವಾಗಲೂ ಫ್ಲೋಟೇ ಆಗ್ತಾ ಇರ್ತಾರೆ ಯಾವಾಗಲೂ ಅಲ್ಲಿ. ಸೊ ಈ ಕೆಳಗಡೆ ಬಂದ ತಕ್ಷಣ ಏನಾಗುತ್ತೆ, ಆ ಇಮ್ಡಿ ಎಲ್ಲ ಭಾಳ ಸಾಫ್ಟ್ ಆಗಿಬಿಟ್ಟಿರುತ್ತೆ ಆರು ತಿಂಗಳಲ್ಲಿ. ಮತ್ತು ನರ್ವ್ ಎಂಡಿಂಗ್ಸ್ ಇರ್ತದಲ್ಲ ಇಮ್ಡಿಲಿ, ಅದು ಭಾಳ ಒಂಥರ ಏನಂದರೆ ಭಾಳ ಸೆನ್ಸಿಟಿವ್ ಆಗಿಬಿಟ್ಟಿರ್ತದೆ. ಸೊ ಆ ಕಾಲು ಇಟ್ಟಿದ ತಕ್ಷಣ ಉರಿಯೋದು, ನೋವೋದು ಅದೆಲ್ಲ ತುಂಬಾ ಜಾಸ್ತಿ ಇರುತ್ತೆ ಅವ್ರಿಗೆ. ಸೊ ಇದನ್ನು ನಿಧಾನಕ್ಕೆ ಅವ್ರನ್ನ ರೂಢಿ ಮಾಡಿಸ್ತಾರೆ ನಡೆಯೋದನ್ನ. ನಿಧಾನಕ್ಕೆ ಕೆಲವು ತಿಂಗಳುಗಳ ಕಾಲನೋ ಇಲ್ಲ ಕೆಲವು ಒಂದು ದಿವಸಗಳ ಕಾಲನೋ ಅವ್ರಿಗೆ ನಿಧಾನಕ್ಕೆ ನಡೆಸಿ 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 ರೂಢಿ ಮಾಡಿಸ್ತಾರೆ. ಆ ಸೆನ್ಸಿಟಿವಿಟಿ ಆಗುತ್ತಲ್ಲ ಆ ಇಮ್ಡಿ, ಅದನ್ನು ಬೇಬಿ ಫುಟ್ ಅಂತ ಕರೀತಾರೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.